मवासि योग हमे अवकरणा सुन भारत के तमवासि योग हमे अवकरणा भारत के ऋषियो हमें अब करना भारत के ऋषियों को अब याद तुम करना अब याद तुम करना भारत के ऋषियों को अब याद तुम करना अब याद तुम करना अपनी संस्कृति राष्ट्र राष्ट्र को एक जुड़ाए आए अपनी संस्कृति राष्ट्र राष्ट्र को एक जुड़ाए आए भावतन मन में जगाने पतंजलि जन्म काम नियमों का पालन करके क्षमा चरण हिंदुस्तान के शान बढ़ाने योग लिख जावे सुन भारत के तुम वासी योग हमें अब करना भारत के ऋषियों अभियान करना तुम करना भारत के ऋषियों अभियान करना हम याद तुम करना क्रोध मोह को खूब संभाले मन मंदिर में ईश जगा क्रोध मोह को खूब संभाले मन मंदिर में ईश जगा योग कलम बनाने से ही धर्म जाति में जावे योग धर्म बनाने से ही कर्म बड़ा हो जावे हो जावे हो जावे

जा आख को मन मिठा जोर कर स्वर्ण करे मंत्र करे भजन करे व्यजन करे विशाले पूज करे सास करे तन करे वजन करे तन उठाए तन सवार साले शिवपुर ಒಳಗೆ ತೆಗೆದುಕೊಳ್ಳುತ್ತಾ ಹಸ್ತಗಳನ್ನು ಎದೆಯ ಮುಂಭಾಗಕ್ಕೆ ತಂದು ಅವುಗಳನ್ನು ನಮಸ್ಕಾರ ಮುದ್ರೆಯಲ್ಲಿ ಜೋಡಿಸಿ ಇದನ್ನು ಪ್ರಣಾಮಾಸನ ಎನ್ನುತ್ತಾರೆ ಈಗ ಉಸಿರನ್ನು ಹೊರಗೆ ಬಿಡಿ ಎರಡನೇ ಹಂತದಲ್ಲಿ ನಿಧಾನವಾಗಿ ಉಸಿರಾಡುತ್ತಾ ಸೊಂಟದಿಂದ ಮೇಲಕ್ಕೆ ನಿಮ್ಮ ದೇಹವನ್ನು ಮೇಲಕ್ಕಿಳಿ ನಿಮ್ಮ ತಲೆಯಿಂದ ಮೇಲಕ್ಕೆ ನಿಮ್ಮ ಎರಡು ಕೈಗಳನ್ನು ಮೇಲೆತ್ತ ನಿಮ್ಮ ತಲೆ ಮತ್ತು ಸೊಂಟವನ್ನು ಹಿಂದಕ್ಕೆ ಬಾಗಿಸಿ ನಿಮ್ಮ ಕಾಲುಗಳನ್ನು ನೇರವಾಗಿರಿಸಿಕೊಳ್ಳಿ ಈ ಆಸನವನ್ನು ಹಸ್ತ ಉತ್ತಾನಾಸನವೆನ್ನುತ್ತಾರೆ ಈಗ ಮೂರನೇ ಹಂತಕ್ಕೆ ನಿಧಾನವಾಗಿ ಉಸಿರು ಹೊರಗೆ ಬಿಡುತ್ತಾ ನಿಮ್ಮ ಎರಡೂ ಹಸ್ತಗಳು ನಿಮ್ಮ ಪಾದಗಳ ಎರಡೂ ಪಕ್ಕಕ್ಕೆ ನೆಲಕ್ಕೆ ತಾಗುವಂತೆ ದೇಹವನ್ನು ಮುಂದಕ್ಕೆ ಬಗ್ಗಿಸಿ ಬಗ್ಗುತ್ತಿರುವಾಗ ನಿಮ್ಮ ಎರಡು ಕೈಗಳು ಮತ್ತು ತಲೆ ಮುಟ್ಟಿಗಿರುವುದರ ಬಗ್ಗೆ ಗಮನವಿರಿಸಿ ಈ ಆಸನವನ್ನು ಪಾದ ಹಸ್ತಾಸನ ಎನ್ನುತ್ತಾರೆ ನಾಲ್ಕನೇ ಹಂತದಲ್ಲಿ ದೀರ್ಘವಾದ ಉಸಿರನ್ನು ಎಳೆದುಕೊಳ್ಳುತ್ತಾ ಬಲಗಾಲನ್ನು ಹಿಂದಕ್ಕೆ ಎಳೆದು ನಿಮ್ಮ ಮಂಡಿಯನ್ನು ನೆಲದ ಮೇಲೆ ಇರಿಸಿ ಬಲಗಾಲು ನಿಮ್ಮ ಪಾದಗಳ ಬೆರಳ ಮೇಲೆ ಇದೆ ಎಂದು ಖಾತ್ರಿಪಡಿಸಿಕೊಳ್ಳಿ ನಿಮ್ಮ ಎಡಗಾಲಿನ ಮಂಡಿ ತೊಂಬತ್ತು ಡಿಗ್ರಿಯಲ್ಲಿ ನಿಮ್ಮ ಎರಡು ಹಸ್ತಗಳು ನೆಲದ ಮೇಲೆ ನಿಮ್ಮ ಸೊಂಟವು ಕೆಳಗೆ ಹಾಗೂ ನಿಮ್ಮ ಕಲ್ಲವು ಮೇಲಕ್ಕೆ ತಿರಲಿ ಇದನ್ನು ಅಶ್ವಸಂಚಾಲಸನ ಎನ್ನುತ್ತಾರೆ ಐದನೇ ಹಂತದಲ್ಲಿ ಉಸಿರನ್ನು ಹೊರಟು ಬಿಡುತ್ತಿರುವಾಗ ನಿಮ್ಮ ಬಲಗಾಲಿನ ಸಮಕ್ಕಿರುವಂತೆ ನಿಮ್ಮ ಎಡಗಾಲನ್ನು ಹಿಂದಕ್ಕೆ ಎಳೆದುಕೊಳ್ಳಿ ನಿಮ್ಮ ಕೈಗಳು ಮತ್ತು ನಿಮ್ಮ ಭುಜಗಳು ಒಂದೇ ಸರಳ ರೇಖೆಯಲ್ಲಿ ಇರಲಿ ನಿಮ್ಮ ಭುಜಗಳು ಬೆನ್ನು ಮತ್ತು ಸೊಂಟಗಳು ಒಂದೇ ನೇರ ರೇಖೆಯಲ್ಲಿರಲಿ ಈ ಆಸನವನ್ನು ಸಂತುಲನಾಸನ ಎನ್ನುತ್ತಾರೆ ಈ ಸ್ಥಿತಿಯಲ್ಲಿ ನಿಧಾನವಾಗಿ ಉಸಿರು ಎಳೆದುಕೊಳ್ಳಿ ಆರನೇ ಹಂತ ಉಸಿರನ್ನು ನಿಧಾನವಾಗಿ ಹೊರಗೆ ಬಿಡಿ ನಿಮ್ಮ ಎರಡು ಮಂಡಿಗಳನ್ನು ಒಂದೇ ಸಮಯದಲ್ಲಿ ನೆಲದ ಮೇಲೆ ಇರಿಸಿ ಹಾಗೆಯೇ ನಿಮ್ಮ ಎದೆ ಮತ್ತು ಹಣೆಯನ್ನು ನೆಲದ ಮೇಲೆ ಇರಿಸಿ ನಿಮ್ಮ ಸೊಂಟವು ಮೇಲೆಯಿದೆ ಹಾಗೂ ನಿಮ್ಮ ಹಣ ಕೈಗಳು ನಿಮ್ಮ ದೇಹಕ್ಕೆ ಹತ್ತಿರದಲ್ಲಿದೆ ಎಂದು ಖಾತರಿಪಡಿಸಿಕೊಳ್ಳಿ ಈ ಆಸನವನ್ನು ಸಾಷ್ಟಾಂಗ ನಮಸ್ಕಾರ ಎನ್ನುತ್ತಾರೆ ಏಕೆಂದರೆ ನಿಮ್ಮ ದೇಹದ ಎಂಟು ಭಾಗಗಳಾದ ಎರಡು ಪಾದದ ಬೆರಳುಗಳು ಎರಡು ಮಂಡಿಗಳು ಎರಡು ಹಸ್ತಗಳು ಎದೆ ಮತ್ತು ಹಣೆ ನೆಲದ ಸಂಪರ್ಕದಲ್ಲಿರುತ್ತವೆ ದೇಹದ ತೂಕವು ನಿಮ್ಮ ಎಲ್ಲ ಎಂಟು ಭಾಗಗಳ ಮೇಲೆ ಸಮನಾಗಿ ಹರಡಿದೆ ಎಂಬುದನ್ನು ನೆನಪಿಡಿ ಈಗ ಏಳನೇ ಹಂತಕ್ಕೆ ಉಸಿರನ್ನು ಒಳಗೆ ಎಳೆದುಕೊಳ್ಳುತ್ತಿರುವಾಗ ನಿಮ್ಮ ನಿತಂಬವನ್ನು ಕೆಳಕ್ಕೆ ತನ್ನಿ ಹಾಗೂ ನಿಮ್ಮ ತಲೆ ಹಾಗೂ ಎದೆಯನ್ನು ಮುಂದಕ್ಕೆ ತುಂಬಿ ಹಾಗೂ ಹೊರಗಿನ ನಿಮ್ಮ ದೇಹದ ಮೇಲ್ಭಾಗವನ್ನು ಮೇಲಕ್ಕೆತ್ತಿ ನಿಮ್ಮ ಪಾದದ ಬೆರಳುಗಳು वासि योग अब करना सुना भारत के कमवासि योग हमे अपकरणा भारत के ऋषि ओं गो अभियाद कर्णा अभि याद करना कर्ना भारत के ऋषि ओ भो अभियाद तु कर्ना अमि यादना सुन भारत के कमवासि योग हमे अपकरणा सुन भारत तुम वासी योग हमें अब करना भारत के ऋषियों करना अब तुम करना भारत के ऋषियों को अब तुम करना। अब तुम करना। अपनी संस्कृति राष्ट्र राष्ट्र को एक जुड़ाए राय अपनी संस्कृति राष्ट्र राष्ट्र को एक जुड़ाई लाए मन में जगाने पतंजलि जन्म पाने यम नियमों का पालन करके क्षमा चरण बढ़ाने हिंदुस्तान कि योग हमें अब करना भारत के ऋषियों को हम तुम करना याद तुम करना भारत के ऋषियों को क्रोध मोह को खूब संभाले मन मंदिर में शु जटाले योग करे से ही धर्म जाति बढ़ जावे योग धर्म बनाने से ही कर्म बढ़ा दो जावे जा

「しわこだれしばこだられ」